Vijay Raaghu ಅವರು ಮಗ ಶೌರ್ಯನಿಗೆ ಹೊಸ ಉಡುಗೊರೆಯನ್ನ ತಂದ್ಕೊಟ್ಟಿದ್ದಾರೆ. ಹೊಸ ಉಡುಗೆ ಅಂದ್ರೆ ಬಟ್ಟೆಗಳನ್ನ ತಂದ್ಕೊಟ್ಟಿದ್ದಾರೆ. ಶಾಪಿಂಗ್ಗೆ ಆಗಾಗ ಶೌರ್ಯನೇ ಕರ್ಕೊಂಡು ಹೋಗ್ತಾರೆ. ಇನ್ನ ಕೆಲವೊಂದು ಬಾರಿ ವಿಜಯ ರಾಘವೇಂದ್ರ ಅವ್ರು ಹೊರಗಡೆ ಹೋದಂತ ಟೈಮಲ್ಲಿ ಯಾವ್ದಾದ್ರು ಬಟ್ಟೆ ಇಷ್ಟ ಆದ್ರೆ ಅದನ್ನ ಮಗ ಶೌರ್ಯನಿಗೆ ತಗೊಂಡ್ಬರ್ತಾರೆ. ಶೌರ್ಯನ ಸೈಜ್ ಆಗಿರ್ಬೋದು ಎಲ್ಲವೂ ಕೂಡ ಗೊತ್ತಿರುತ್ತೆ ವಿಜಯ ರಾಘು ಅವರಿಗೆ. ಸೊ ಹೀಗಾಗಿ ಸರ್ಪ್ರೈಸ್ ನೀಡುವ ಸಲುವಾಗಿ ವಿಜಯ ರಾಘು ಅವರು ಮಗನಿಗೆ ಬಟ್ಟೆಗಳನ್ನ ತುಂಬಾನೇ ಸ್ಟೈಲಿಶ್ ಆಗಿ ಬಟ್ಟೆಗಳು ಹಾಕುವಂತದ್ದು ವಿಜಯ ರಾಘು ಅವರ ಮಗ Shourya ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಾಗೆ ಈಗ ತುಂಬಾ ಚೆನ್ನಾಗಿ ವರ್ಕೌಟ್ ಮಾಡುತ್ತಾ ಫಿಟ್ನೆಸ್ ಆಗಿದ್ದಾರೆ, ವರ್ಕೌಟ್ ಫ್ರೀ ಕೂಡ ಆಗಿದ್ದಾರೆ, ಎಲ್ರಿಗೂ ಕೂಡ ಇಷ್ಟವಾಗ್ತಾ ಇದ್ದಾರೆ Shourya. ಸೊ ಹೀಗಾಗಿ ತುಂಬಾ ಅತ್ಯುತ್ತಮವಾಗಿ ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಇಷ್ಟಪಡುವಂತ ವ್ಯಕ್ತಿ ನಮ್ಮ ವಿಜಯ ರಾಘು ಅವರು. ಮಗ Shourya ಇದ್ದಾರಲ್ಲ, ಚೆನ್ನಾಗಿ ಇದೇ ರೀತಿ ಖುಷಿ ಖುಷಿಯಾಗಿರ್ಬೇಕು. ಮಗನ ಖುಷಿಗೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧವಾಗಿರ್ತಾರೆ. ತುಂಬಾನೇ ಅನ್ಯೋನ್ಯವಾಗಿ ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡ್ತಾರೆ. ತುಂಬಾ ಅದ್ಭುತವಾದಂತ ಫ್ಯಾಮಿಲಿ ಅಂತ ಹೇಳ್ಬೋದು ವಿಜಯ ರಾಘವೇಂದ್ರ ಅವರ ಫ್ಯಾಮಿಲಿ. ಎಲ್ರಿಗೂ ಕೂಡ ಇಷ್ಟ. ನಿಮ್ಗೂ ಕೂಡ ಇಷ್ಟವಾಗಿದ್ರೆ ತಪ್ಪದೆ ಕಮೆಂಟ್ ಮಾಡಿ.